ಶಿಡ್ಲಘಟ್ಟದಲ್ಲಿ ಜೂನ್ 30ರಂದು ಕೆಐಎಡಿಬಿ ರೈತಪರ ಹೋರಾಟ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ. ಪ್ರತಿಭಟನೆಗೆ ವಿವಿಧ ಸಂಘಟನೆಗಳಿಂದ ಬೆಂಬಲ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯಲ್ಲಿ ಕೆಐಎಡಿಬಿಯು ಜಮೀನುಗಳನ್ನು ಸ್ವಾಧೀನಪಡಿಸಿಕೊಂಡು ಕೈಗಾರಿಕೆಗಳು ಆರಂಭಿಸಲು ತ್ವರಿತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಜೂನ್ 30ರಂದು ಶಿಡ್ಲಘಟ್ಟದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಲಿದೆ. ಜಂಗಮಕೋಟೆ ಕೆಐಎಡಿಬಿ ರೈತಪರ ಹೋರಾಟ ಸಮಿತಿ ನೇತೃತ್ವದಲ್ಲಿ ನಡೆಯುವ ಈ ಪ್ರತಿಭಟನೆಗೆ ದಲಿತ, ರೈತ, ಕನ್ನಡಪರ ಮತ್ತು ಮಹಿಳಾ ಸಂಘಟನೆಗಳ ಒಕ್ಕೂಟಗಳು ಸಂಪೂರ್ಣ ಬೆಂಬಲ ಸೂಚಿಸಿವೆ. ಶಿಡ್ಲಘಟ್ಟ ತಾಲೂಕಿನ ಚಿಕ್ಕದಾಸರಹಳ್ಳಿಯ ಶ್ರೀ ಬ್ಯಾಟರಾಯಸ್ವಾಮಿ ದೇವಾಲಯದ ಆವರಣದಲ್ಲಿ ನಡೆದ ಸಭೆಯಲ್ಲಿ ಪ್ರತಿಭಟನೆಯ ತೀರ್ಮಾನ ಕೈಗೊಳ್ಳಲಾಯಿತು. ಇನ್ನು ಸಭೆಯ ಬಳಿಕ ಸುದ್ದಿಗಾರರೊಂದಿಗೆ ಸಮಿತಿಯ ಮುಖಂಡ ಭಕ್ತರಹಳ್ಳಿ ಪ್ರತೀಶ್ ಮಾತನಾಡಿ, ತ್ವರಿತವಾಗಿ ಕೆಐಎಡಿಬಿಯು ಜಮೀನು ಸ್ವಾಧೀನ ಪ್ರಕ್ರಿಯೆ ಪೂರ್ಣಗೊಳಿಸಿ ಕೈಗಾರಿಕೆ ಆರಂಭಿಸಬೇಕು. ಜಮೀನು ಸ್ವಾಧೀನಪಡಿಸಿಕೊಂಡ ಪ್ರತಿ ಮನೆಯವರಿಗೆ ಉದ್ಯೋಗ ನೀಡಬೇಕೆಂದು ನಮ್ಮ ಬೇಡಿಕೆ ಎಂದು ಹೇಳಿದರು. ಇನ್ನು ಮಳಮಾಚನಹಳ್ಳಿಯ ರಾಮಾಂಜನಪ್ಪ ಮಾತನಾಡಿ, ನಿರುದ್ಯೋಗ, ಭೂ ಪರಿಹಾರ ಮತ್ತು ನ್ಯಾಯಕ್ಕಾಗಿ ಹೋರಾಟ ಅಗತ್ಯವಾಗಿದೆ. ಕೆಲವು ರೈತರ ಮೇಲೆ ನಡೆದಿರುವ ದೌರ್ಜನ್ಯಗಳ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಪಿಎಸಿಎಲ್ ಕಂಪನಿಯ ಜಿಪಿಎ ಮೂಲಕ ಜಮೀನು ಪಡೆದಿರುವುದು ಸರಿಯಲ್ಲ. ಮೂಲ ಮಾಲೀಕರಿಗೆ ಕೆಐಎಡಿಬಿಯು ನೇರವಾಗಿ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿದರು. ಇನ್ನು ಜೂನ್ 30ರ ಸೋಮವಾರ ಬೆಳಗ್ಗೆ 11 ಗಂಟೆಗೆ ಶಿಡ್ಲಘಟ್ಟದ ಇಂದಿರಾ ಕ್ಯಾಂಟೀನ್ ಬಳಿಯಿಂದ ಆರಂಭವಾಗಿ ತಾಲೂಕು ಕಚೇರಿಯವರೆಗೂ ಮೆರವಣಿಗೆ ನಡೆಯಲಿದೆ. ಬಳಿಕ ಪ್ರತಿಭಟನೆ ನಡೆಯಲಿದ್ದು, ಹಲವು ಪ್ರಮುಖ ನಾಯಕರು ಹಾಗೂ ಸಂಘಟನೆಗಳ ಪ್ರತಿನಿಧಿಗಳು ಈ ಹೋರಾಟದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ಹೇಳಿದರು. ಇನ್ನು ಈ ಸಭೆಯಲ್ಲಿ ದಲಿತ ಸಂಘರ್ಷ ಸಮಿತಿಯ ತಾತಹಳ್ಳಿ ಚಲಪತಿ, ಕಸ್ತೂರಿ ಕನ್ನಡ ಜನಪರ ವೇದಿಕೆಯ ರಾಮಾಂಜನೇಯ, ಎಚ್ಎನ್ ಕದಿರೇಗೌಡ, ವಿಶ್ವನಾಥ್, ನಾಗವೇಣಿ, ಜೆಎನ್ ಪ್ರಕಾಶ್, ರಾಮದಾಸ್, ಸುಬ್ರಹ್ಮಣಿ, ಮುನೇಗೌಡ, ಮಧು, ಗಂಗಾಧರ್, ಮೂರ್ತಿ ಮತ್ತು ಇತರರು ಭಾಗವಹಿಸಿದ್ದರು.
13 ಹಳ್ಳಿಗಳಲ್ಲಿ 2823 ಎಕರೆ ಸರ್ಕಾರ ಕೆಡಿಬಿಗೆ ಅಂತ ಗುರುತಿಸಿದೆ. ಇದರಲ್ಲಿ 1100 ಎಕರೆ ಸರ್ಕಾರಿ ಗೋಮಾಳ ಮತ್ತು ಸರ್ಕಾರಿ ಜಮೀನಿದೆ. ಇನ್ನು 850 ಎಕರೆ PSL company ರೈತರಿಗೆ ಮೋಸ ಮಾಡಿರ್ತಕ್ಕಂಥ ಕಂಪನಿಯ ಹೆಸರಲ್ಲಿದೆ. ಹಾಗೂ ಭೂ ಪರಿವರ್ತನೆ ಆಗಿರ್ತಕ್ಕಂಥದ್ದು 140ಕ್ಕೂ ಹೆಚ್ಚು ಇದೆ. ಒಟ್ಟು 2000 ಎಕರೆ ಸರ್ಕಾರದ ಅಧೀನದಲ್ಲಿದ್ದಂತಾಯಿತು. ಇನ್ನು 823 ಎಕರೆಯಲ್ಲಿ 13 ಹಳ್ಳಿಗಳಿಂದ ರೈತರು ಮತ್ತು ದಲಿತರು ಸೇರಿಕೊಂಡು 450 ಎಕರೆ ಕೊಡಲಿಕ್ಕೆ ಸಿದ್ಧವಾಗಿದ್ದಾರೆ. ಇನ್ನು ಉಳಿದಂಥ ಜಮೀನು ನೀರಾವರಿ ಆಗಿರುತ್ತೆ. ಅದನ್ನು ಹೊರತುಪಡಿಸಿ ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸಿ ಅಂತಕ್ಕಂಥ ಒಂದು ಧ್ಯೇಯವಾಕ್ಯದೊಂದಿಗೆ ನಾವು ಇಷ್ಟು ದಿನ ಹೋರಾಟ ಮಾಡ್ತಾ ಬರ್ತಲೇ ಇದ್ದೀವಿ.
ಆದರೆ ಕೆಲವರು ಅದನ್ನು ದಿಕ್ತಪ್ಪಿಸ್ತಕ್ಕಂಥ ಕೆಲಸ ಮಾಡಿ ವಿರುದ್ಧವಾದ ಹೋರಾಟ ಮಾಡ್ತಿದ್ದಾರೆ. ಅವರ ಹೋರಾಟಕ್ಕೆ ಅವರು ಹೋರಾಟ ಮಾಡಲಿ, ನಮ್ಮ ಹೋರಾಟ ನಮ್ಮದಾಗಿರುತ್ತೆ. ಆದರೆ ಹೋರಾಟದ ಹೆಸರಿನಲ್ಲಿ ಈ ಕೆಐಡಿಬಿ ಪರ ಇರತಕ್ಕಂತಹ ರೈತರ ಮತ್ತು ದಲಿತರ ಮೇಲೆ ಕಾನೂನು ಕೈಗೆತ್ತಿಕೊಂಡು ದಬ್ಬಾಳಿಕೆ ದೌರ್ಜನ್ಯ ನಡೆಸ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ನಮಗೆ ನ್ಯಾಯ ಬೇಕು. ಯಾರು ದೌರ್ಜನ್ಯ ಎಸಗುತ್ತಾರೋ ಅವರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳುವಲ್ಲಿ ಪೊಲೀಸ್ ಇಲಾಖೆ ವಿಫಲವಾಗಿದೆ. ಕೃಷ್ಣ ಎಂಬತಕ್ಕಂಥ ಒಬ್ಬ ರೈತ, ದಲಿತ ರೈತ, ಬಸವಪಟ್ಟಣ ಮತ್ತು ನಡುಪನಾಯಕನಹಳ್ಳಿ ಗಡಿಭಾಗದ ಒಂದು ಜಮೀನನ್ನು ತೆಗೆದುಕೊಂಡಿದ್ದು, ಅದನ್ನು ಸರ್ವೆ ಮಾಡಲಿಕ್ಕೆ ಆತನು ಹೋದಾಗ ಇದೇ ವಿರೋಧಿ ಗುಂಪಿನ ರೈತ ಸಂಘದ ಪದಾಧಿಕಾರಿಗಳು ಆತನನ್ನು ಒಂದು 30-40 ಜನ ಸೇರಿಕೊಂಡು ಹೊಡೆದಿರ್ತಾರೆ, ಹಲ್ಲೆ ಮಾಡಿರ್ತಾರೆ, ಅವ್ಯಾಚ ಶಬ್ದಗಳಿಂದ ನಿಂದಿಸಿರುತ್ತಾರೆ ಮತ್ತು 3 ಜನ ಇಬ್ಬರು ಸರ್ವೇಯರ್ಗಳನ್ನು ಸಹಿತ ಇವರು ಹೊಡೆದಿರ್ತಾರೆ. ನಮ್ಮ ಒಬ್ಬ ರೈತ ಮುಖಂಡರು 112ಗೆ ಫೋನ್ ಮಾಡಿ ಕಳಿಸ್ಕೊಟ್ಟಾಗ ಆ 112 ಹೋಗಿರೋದ್ರಿಂದ ಅವರು ರಕ್ಷಣೆ ಪಡೆದು ಸ್ಟೇಷನ್ಗೆ ಬಂದಿರ್ತಾರೆ. ಆ ಸ್ಟೇಷನಲ್ಲಿ ರೈತ ಮುಖಂಡರು ಮತ್ತು ರೈತ ನಾಯಕರು ಅಲ್ಲಿಯೂ ಸಹಿತ ಆತನ ಮೇಲೆ ಹಲ್ಲೆ ಮಾಡಲು ಮುಂದಾಗಿರ್ತಾರೆ. ಅಲ್ಲಿ ಪೆಟ್ರೋಲ್ ತಗೊಂಡು ಸುಟ್ಟಾಕ್ತೀನಿ ಅಂತಕ್ಕಂಥ ಮಾತನ್ನು ರೈತರಿಂದ ಬಂದಿರ್ತದೆ. ಆಗ ನಮ್ಮ ಪೊಲೀಸ್ ಇಲಾಖೆ ಹೇಳುತ್ತೆ, ಇಲ್ಲ ಅಧಿಕಾರಿ ನೀನು ಸುಟ್ಟಾಕು, ನಾನು FIR ಮಾಡ್ತೇನೆ ಅಂತ ಹೇಳ್ತಾರೆ. ಇಲ್ಲಿ ಕಾನೂನಲ್ಲಿ ರಕ್ಷಣೆ ಇದೆಯಾ ಸಾರ್ವಜನಿಕರಿಗೆ? ಇದು ಪೊಲೀಸ್ ಇಲಾಖೆಯ ಒಂದು ನಡೆನ? ಅವ್ರ ವಿರುದ್ಧ ಯಾಕೆ ಕ್ರಮ ಕೈಗೊಳ್ಳಿಲ್ಲ? ಆ ವ್ಯಕ್ತಿಯನ್ನು ಹೊಡೆದಿದ್ದು ಅಲ್ಲದೆ ಆ ವ್ಯಕ್ತಿಯ ವಿರುದ್ಧ ದೂರನ್ನು ದಾಖಲಾಗುತ್ತೆ, FIR ಆಗುತ್ತೆ ಆ ವ್ಯಕ್ತಿಯ ವಿರುದ್ಧ. ಯಾರು? ಚನ್ನಕೃಷ್ಣಪ್ಪನ ವಿರುದ್ಧ. ಏಟ್ ತಿಂದನೂ ಆತನೇ, FIR ಆಗಿದ್ದು ಆತನ ಮೇಲೆ. ಇದು ಯಾವ ನ್ಯಾಯ? ಪ್ರವೇಶ ಅಂತ ಒಂದು ಕೇಸ್ ಆಗುತ್ತೆ ಅವ್ರ ಮೇಲೆ. ಯಾವ ಜಮೀನಲ್ಲಿ ಅತಿಕ್ರಮ ಪ್ರವೇಶ ಆಗಿದೆ ಅಂತ ಹೇಳ್ಬಿಟ್ಟು ಮಾನ್ಯ ಮಾಧ್ಯಮದ ಮುಖಾಂತರ ರೈತ ಮುಖಂಡರು ಮತ್ತು ಪೊಲೀಸ್ ಇಲಾಖೆ ಗುರುತಿಸ್ಕೊಡ್ಬೇಕಾಗುತ್ತೆ. ತದನಂತರ ಆತನ ದೂರು ಕೊಡ್ಲಿಕ್ಕೆ ಹೋದರೆ ಅದಕ್ಕಿಂತ ಮೊದಲು ರಾತ್ರಿ ಒಂದು ಕೆಲಸ ಆಗುತ್ತೆ. ಆತನ ಬಲವಂತವಾಗಿ ತಪ್ಪಾಯ್ತು ಅಂತ ಒಪ್ಕೋ ಒಪ್ಕೋ ಅಂತ ಹೇಳ್ಬಿಟ್ಟು ಒಂದು ಒಪ್ಪಿಗೆಯನ್ನು ವಿಡಿಯೋ ಮಾಡ್ಕೊಳ್ತಾರೆ. ಸ್ವಾಮಿ, ವಿಡಿಯೋ ಮಾಡ್ಕೊಳ್ತಕ್ಕಂಥ ಮುಖಂಡರೇ, ರೈತ ಮುಖಂಡರೇ, ಆತನ ಮೇಲೆ ಹಲ್ಲೆ ಮಾಡಿರ್ತಕ್ಕಂತಹ ವಿಡಿಯೋನ ಯಾಕೆ ಮಾಡಲಿಲ್ಲ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಪೊಲೀಸ್ ಠಾಣೆಯಲ್ಲೇ ಯಾಕೆ ವಿಡಿಯೋ ಮಾಡಲಿಲ್ಲ? ಅದನ್ನು ಕೊಡ್ಬೋದಾಗಿತ್ತಲ್ವ? ತಮ್ಮ ರಕ್ಷಣೆಗಾಗಿ ಇನ್ನೊಬ್ಬರನ್ನು ತೇಜೋವಧೆ ಮಾಡಲಿಕ್ಕಾಗಿ ತಾವು ಅವರಿಂದ ಸಾರಿ ಹೇಳಿಸಿ ಹೇಳಿಕೆ ಪಡ್ಕೊಂಡು ಅದು ಅಸ್ತ್ರವಾಗಿಟ್ಕೊಂಡು FIR ಮಾಡಬಾರ್ದು ಅಂತ ಹೇಳ್ತೀರಲ್ವಾ? ಆ ವ್ಯಕ್ತಿ ನಿಮ್ಮ ವಿರುದ್ಧ ದೂರು ಕೊಡ್ಲಿಕ್ಕೆ ಹೋದರೆ ಪೊಲೀಸ್ ಇಲಾಖೆ, ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಹೇಳ್ತಾರೆ, ನೀನು ನಿನ್ನ ಮೇಲೆ FIR ಆಗಿದೆ, SP ಅವ್ರು ಕೊಡು ಅಂತಾರೆ.
SP ಅವರಿಗೊಂದಿಗೆ ನಾವೆಲ್ಲ ಹೋಗಿ ಕೊಟ್ಟಾಗ SP ಅವರು ನಮ್ಮ ವೃತ್ತ ನಿರೀಕ್ಷಕರಿಗೆ ರೆಫರ್ ಮಾಡ್ತಾರೆ. ಆ ವೃತ್ತ ನಿರೀಕ್ಷಕರು ಆ ಒಂದು ದೂರಿನ ಮೇಲೆ ಇದುವರೆಗೂ ಯಾವುದೇ ರೀತಿ ಕಾನೂನು ರೀತಿ ಕ್ರಮ ಕೈಗೊಂಡಿರೋದಿಲ್ಲ. ಆದರೆ ಅಲ್ಲಿ ಅವರಿಗೆ ಬೇಕಾದಂತೆ ಹೇಳಿಕೆ ತಗೊಂಡು ಅವರೇ ಕಂಪ್ಲೇಂಟು ಟೈಪ್ ಮಾಡಿ ಅದನ್ನು ಅವ್ರ ಮೇಲೂ ಸಹಿತ ಟ್ರೆಸ್ ಪಾಸ್ ಕೇಸ್ ಅಂತ ಅವ್ರ ಮೇಲೆ ಮಾಡ್ತಾರೆ, ಹೊಡೆದಿರೋರ ಮೇಲೆ. ಇದು ನ್ಯಾಯಸಮ್ಮತವಾಗಿದೆಯಾ ಅಂತ ಕೇಳಲಿಕ್ಕೆ ನಾವು ಮುಂದಿನ ದಿನಗಳಲ್ಲಿ 30ನೇ ತಾರೀಕು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಜೊತೆಗೆ ಈ KIADB ವಿಚಾರವಾಗಿ ಪಾಪ ನಮ್ಮ ಮುಖಂಡರು ಬೇರೆ ಬೇರೆ ರೀತಿ ಹೇಳ್ತಿದ್ದಾರೆ. 98% ನಾವು ಕೊಡೋದಿಲ್ಲ ಅಂತ ಹೇಳ್ತಾರೆ. ನಾವು ಇವತ್ತು ಘಂಟಾಘೋಷವಾಗಿ ಹೇಳ್ತಾ ಇದ್ವಿ, 98% ರೈತರು ಕೊಡೋದಿಲ್ಲ ಅಂತ ಹೇಳಿದ್ರೆ ನಾವು ಹೋರಾಟವನ್ನು ಇಲ್ಲಿಗೆ ಕೈ ಬಿಡ್ತೀವಿ. ಇಲ್ಲ 98ಕ್ಕಿಂತ ಕಡಿಮೆ ಬಂದರೆ ಅವ್ರ ಹೋರಾಟ ಕೈ ಬಿಡ್ತಾರ ಅಂತಕ್ಕಂಥದ್ದು ಅವ್ರಿಗೆ ನಾನು ಈ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ಇದನ್ನು ನಾವು ಮುಂದಿನ ದಿನಗಳಲ್ಲಿ ಪ್ರತಿಭಟನೆ 30ನೇ ತಾರೀಕು ಏನಿದೆ ಅದರ ವಿರುದ್ಧ ಪ್ರತಿಭಟನೆ ಮಾಡ್ತಿದ್ದೇವೆ.
ಇವತ್ತೇನು ನಮ್ಮ ಈ ಜಂಗಮಕೋಟೆ KIADB ರೈತರ ಪರ ನಾವು ಬಂದಿದ್ದೀವಿ ಅಂತಂತಂದರೆ, ಪ್ರತಿಯೊಂದೂ ನಮ್ಮ ಕೂಗಳತೆ ಒಂದು 20ರಿಂದ 30 ಕಿಲೋಮೀಟ್ರು ಇರೋ ದೂರದಲ್ಲಿ ಏರ್ಪೋರ್ಟು, ಇಂಟರ್ನ್ಯಾಷನಲ್ ಏರ್ಪೋರ್ಟು. ಇಲ್ಲಿ ಇವತ್ತು ಈ KIADBದು ನಮಗೊಂದು ಅನುಕೂಲ ಆದಂಗೆ ಒಂದು ಕೆಲಸ ಪ್ರತಿಯೊಂದು ದೊಡ್ಡಬಳ್ಳಾಪುರಕ್ಕೆ ಹೋಗ್ಬೇಕು ಅಥವಾ ಬೆಂಗಳೂರಿಗೆ ಹೋಗ್ಬೇಕು. ಇಲ್ಲಿ ನಾವು ಯುವಕರಾಗ್ಬೋದು ಅಥವಾ ಮಹಿಳೆಯರಾಗ್ಬೋದು, ಇದಕ್ಕೆ ಯಾಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ ಇಲ್ಲಿನ ಜನ? ಯಾಕೆ ಮುಂದಿನ ದಿನಗಳಲ್ಲಿ ಬೇರೆ ತಾಲೂಕುಗಳಿಗೆ, ಬೇರೆ ಜಿಲ್ಲೆಗಳಿಗೆ ಹೋಗಿ ಕೆಲಸ ಮಾಡುವಂಥ ಅನಿವಾರ್ಯ ಆಗಿಬಿಟ್ಟೈತೆ. ಇದೊಂದು ಕಂಪ್ನಿ ಅನ್ನೋದಕ್ಕಿಂತ ಇಂಪಾರ್ಟೆಂಟು ಇದಕ್ಕೆ ನಾವೆಲ್ಲ ಕನ್ನಡ ಪರ ಸಂಘಟನೆಗಳು ಒಗ್ಗೂಡಿ ಮಾತಾಡಿ ಎಲ್ಲರೂ ಇದಕ್ಕೆ ಕೈ ಜೋಡಿಸ್ತಾ ಇದ್ವಿ.
ಇದರ ಉದ್ದೇಶ ಇಷ್ಟೇ, ನಿರುದ್ಯೋಗ ಯುವಕರಿಗೆ ಕೆಲಸ ಸಿಗಬೇಕು. ಮತ್ತು ಇವತ್ತು ಭೂಮಿಗೂ ನಮಗೂ ಅವಿನಾಭಾವ ಸಂಬಂಧ ಇದೆ. ಇವತ್ತು ಭೂಮಿ ನಮ್ಗೆ ಮಾತಾಡುತ್ತದೆ ಅಂದರೆ ಭೂಮಿಗೂ ರೈತರಿಗೂ ಅದು ಅವಿನಾಭಾವ ಸಂಬಂಧ. ಹಾಗಾಗಿ ಇವತ್ತು ಭೂಮಿ ಏನು ಇವತ್ತು ನಮ್ಮ ರೈತರು ಭೂಮಿಯನ್ನು ಕಳ್ಕೊಳ್ತಾರೆ. ಇವತ್ತು ನಾವು ದೂರದೃಷ್ಟಿಯಿಂದ ಹಿಡ್ಕೊಂಡು ಒಂದು ಕಳ್ಕೊಳ್ಬೇಕಾಗ್ತದೆ. ಯಾಕಂದರೆ ಇವತ್ತು ಭೂಮಿ ಯಾಕಂದರೆ ಇವತ್ತು ನಮಗೆ ದೂರದೃಷ್ಟಿ ಇದೆ. ಇವತ್ತು ದೂರದೃಷ್ಟಿಯಿಂದ ಇವತ್ತು ನಾವು ಭೂಮಿ ಕೊಡ್ತಕ್ಕಂಥ ರೈತರಿಗೆ ಒಂದು 2 ಕೋಟಿಯಿಂದ 2.5 ಕೋಟಿ ಪರಿಹಾರ ಕೊಡಬೇಕು ಅಂತೇಳಿ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಮುಖ್ಯವಾದ ಬೇಡಿಕೆ ನಾವು ಒಂದು ವರ್ಷದಿಂದ ಇಟ್ಟಿದ್ದೇನೆ ಬಂದಿದ್ದೇವೆ. ಏನು ಸರ್ಕಾರ ಸೂಚನೆ ಮಾಡಿದ ತಕ್ಷಣ ನಾವು ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ್ವಿ. ಆವತ್ತು ಕೂಡ ಹೇಳಿದ್ದೀವಿ, ನೀರಾವರಿ ಪ್ರದೇಶವನ್ನು ಹೊರತುಪಡಿಸಿ ಈ ಭಾಗದಲ್ಲಿ ಕೈಗಾರಿಕೆ ಮಾಡಿ ಅಂತೇಳಿ ಆವತ್ತು ತಮ್ಮ ಮಾಧ್ಯಮಗಳವರು ಸುದ್ದಿ ಮಾಡಿದ್ದೀರಿ. ಪ್ಲಸ್ ತಾಲೂಕು ಕಚೇರಿ ಮುಂದೆ ಹೋರಾಟವನ್ನು ಕೂಡ ಮಾಡಿದ್ದೀವಿ. ಆವತ್ತಿಂದ ಇವತ್ತಿನಗೂ ಕೂಡ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಏನು ತಾಲೂಕು ಶಾಖೆ ಇದೆ, ನಮ್ಮದು ಅಜೆಂಡಾ ಒಂದೇ, ನೀರಾವರಿ ಪ್ರದೇಶವನ್ನು ಬಿಡಬೇಕು. ಮತ್ತು ಬಹು ಮುಖ್ಯವಾದಂಥದ್ದು ಇಲ್ಲಿ ಅಂಶ, PSL company ಅಂತೇಳಿ ಏನು 2016, 15, 16 ಸಾಲಿನಲ್ಲಿ ಬಂದು ಇಲ್ಲೊಂದು 1,500, 2,000 ಎಕರೆ ಜಮೀನುಗಳನ್ನು 50,000, 1 ಲಕ್ಷ, 2 ಲಕ್ಷ ಹಣ ಕೊಟ್ಟು ಇವತ್ತು ಕೆಲವು ಚೆಕ್ಗಳು ಬೌನ್ಸ್ ಆಗಿದೆ, ರೈತರಿಗೆ ದುಡ್ಡು ಹೋಗಿಲ್ಲ. ಅದರಲ್ಲೂ 525 ಎಕರೆ ಪೂರ್ತಿ PSL ಕಂಪ್ನಿಗೆ ಹೊರಟೋಗಿದೆ. ಇನ್ನು ಉಳಿದಕ್ಕಂಥ 325 ಎಕರೆಗೂ ಕೂಡ KIADB ಹೋಗಿದೆ. ಆದರೆ ಖಾತೆದಾರರು ರೈತರೇ ಇದ್ದಾರೆ. ಕಾಲಂ ನಂಬರ್ 11ರಲ್ಲಿ PSL company ಬರ್ತಾ ಇದೆ. ಹಾಗಾಗಿ ಇವತ್ತು ಮಾಧ್ಯಮದ ಮೂಲಕ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೇವೆ. ಏನು ನಮ್ಮ ಭೂಮಿಯನ್ನು ಕಳ್ಕೊಂಡಂಥ ರೈತರು PSL company ವಂಚನೆಗೆ ಒಂದು ಬಿದ್ದಿದ್ದಾರೆ, ಒಳಗಾಗಿದ್ದಾರೆ. ಆ ಒಳಗಾದಂಥ ರೈತರಿಗೆ ಏನು ಇವತ್ತು ಸರ್ಕಾರ ಏನೇ ಭೂ ಪರಿಹಾರ ಬಂದರೂ ಕೂಡ ಆ PSL ಕಂಪ್ನಿಯ ಮೂಲ ಖಾತೆದಾರರಿಗೆ ಕೊಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಯಾಕೆ ಇವತ್ತು ಮೂಲ ಸರ್ಕಾರ ಇವತ್ತು ಬೆಲೆ ಹೇಳಕ್ಕೆ ಹೋಗಿ ಇವತ್ತು ನಾವು 2.5 ಕೋಟಿ, 3 ಕೋಟಿ ಕೇಳ್ತಾ ಇದ್ದೀವಿ. ಕನಿಷ್ಠ ಪಕ್ಷ ಒಂದು 2 ಕೋಟಿ ಆದರೂ ಕೊಡಲಿ, 1.5 ಕೋಟಿ ಆದರೂ ಕೊಡಲಿ. ಆ ಹಣ ರೈತರಿಗೆ ಹೋದರೆ ರೈತನು ಉದ್ಧಾರ ಆಗ್ತಾನೆ. ಇವತ್ತು ಕೋಟಿ ಎಷ್ಟು ಅನ್ನೋದು ಕೂಡ ನೋಡಿಲ್ಲ ಇವತ್ತು ಎಷ್ಟೋ ಜನ ರೈತರು. 1 ಕೋಟಿ ಕೊಟ್ಟರೆ ಅಟ್ಲೀಸ್ಟ್ ಆ 1 ಕೋಟಿಗೆ ಬೇರೆ ಕಡೆ ಹೋಗಿ ಜಮೀನು ತಗೊಳ್ತಾರೆ, ಅವ್ನು ಉದ್ಧಾರ ಆಗ್ತಾನೆ. ಇವತ್ತು PSL company ನೋಡ್ಕೊಂಡು ಹೋದರೆ ನಮ್ಮ ರೈತರಿಗೆ ಬಂದಿರತಕ್ಕಂಥ ಭಾಗ್ಯ ಏನು? ಹಾಗಾಗಿ ನಾವು ಬಹಳ ಪ್ರಮುಖವಾದ ಅಂಶ ಸರ್ಕಾರದಲ್ಲಿ ವಿನಂತಿ ಮಾಡ್ತೀವಿ, ಏನು PSL ಕಂಪನಿಯಿಂದ ನೊಂದಂಥ ರೈತರಿಗೆ ಭೂ ಪರಿಹಾರವನ್ನು ಕೊಡಬೇಕು. ಎರಡನೇದು ಏನು ಇವತ್ತು ನಾವು ಭೂಮಿ ಕಳ್ಕೊಂಡಂಥ ರೈತರಿಗೆ ಶಾಶ್ವತವಾದ ಒಂದು ಉದ್ಯೋಗ, ಪರ್ಮನೆಂಟ್ ಉದ್ಯೋಗ ಕೊಡಬೇಕು ಆ ಕಂಪ್ನಿಯಲ್ಲಿ. ಮತ್ತು ತಾಲೂಕಿನ ಜನತೆಗೂ ಕೂಡ ಮೊದಲಾದ್ಯತೆಯನ್ನು ನೀಡಬೇಕು. ಮತ್ತು ಮೂರನೇದು ಏನು ಇವತ್ತು ಈ ಭಾಗದಲ್ಲಿ ಕಾರ್ಖಾನೆಗಳು ಆದರೆ ಆ ಕಾರ್ಖಾನೆಗಳು ಈ ಹೋಬಳಿ, ಈ ತಾಲೂಕು ಅಭಿವೃದ್ಧಿ ಆಗೋ ಥರ ಕಾರ್ಖಾನೆಗಳಾಗಬೇಕು. ಆದ್ದರಿಂದ ಜನ ಮತ್ತು ಏನು ಒಂದು ಅಭಿವೃದ್ಧಿ ಆಗಬೇಕಂದ್ರೆ ಇವತ್ತು ಉದ್ಯೋಗ ಸಿಗಬೇಕು. ಇವತ್ತು 10th, PUC, degree, MA, PhD ಮಾಡಿರ್ತಕ್ಕಂಥವ್ರು ಇವತ್ತು ನೋಡ್ತಾ ಇದ್ರಿ. ಇವತ್ತು ದೊಡ್ಡಬಳ್ಳಾಪುರ, ಚಪ್ರಕಲ್, ಐಫೋನ್ ನಮ್ಮ ತಾಲೂಕು ಒಂದು 20 ಬಸ್ಸಿಗೆ ಬರ್ತದೆ. ಇವತ್ತು ಬೆಳಗಿನ ಜಾವ 3-4 ಗಂಟೆ ಜಮಕಟ್ಟೆ ಕ್ರಾಸ್ ಶಿಡ್ಲಘಟ್ಟ ನಿಂತ್ಕೊಂಡ್ರೆ ಎಷ್ಟು ಬಸ್ಸುಗಳು ಬರ್ತವೆ ಅದೇ ಗೊತ್ತಿಲ್ಲ. ನಮ್ಮ 70 ಕಿಲೋಮೀಟ್ರ್ ಹೋಗೋ ಕೆಲಸ ಮಾಡೋ ಬದಲು ನಮ್ಮ ಮನೆ ಪಕ್ಕದಲ್ಲಿ ಕೆಲಸ ಮಾಡಲಿ ಅಂತೇಳಿ ನಮ್ಮೊಂದು ಆಶಯ ಆಗಿದೆ. ಹಾಗಾಗಿ ಏನು 30ನೇ ತಾರೀಕು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ ಕರ್ನಾಟಕ ಕೈಗಾರಿಕೆ KIADB ರೈತರ ಹೋರಾಟ ಸಮಿತಿಯಿಂದ. ನಮ್ಮ ಕರ್ನಾಟಕ ರಾಜ್ಯ ರೈತ ಹಸಿರು ಸೇನೆ ಸಂಪೂರ್ಣವಾಗಿ ಬೆಂಬಲ ಕೊಡ್ತೀವಿ, ಅವ್ರ ಜೊತೆ ಇರ್ತೀವಿ. ಸರ್ಕಾರ ಮಾನ್ಯ ಜಿಲ್ಲಾಧಿಕಾರಿಗಳ ಪ್ರತಿಭಟನಾ ಸ್ಥಳಕ್ಕೆ ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ತ್ವರಿತಗತಿಯಲ್ಲಿ KIADB ಮಾಡಬೇಕು ಅಂತೇಳಿ ಈ ಮಾಧ್ಯಮದ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀನಿ.